ಹೇಳೋಣ, ಯಾಕೋ ಹಂಗೆ ನಿಂತ್ಕೊಂಡಿದ್ಯಾ? ಮಾತಾಡು. ಅಮ್ಮ, ಇವಳು ಮತ್ತು ರಾಮು, ಹರ್ಷ ಎಲ್ಲ ಸೇರಿ ಪ್ರೀ ಪ್ಲ್ಯಾನ್ ಮಾಡಿರೋದಮ್ಮ. ಇಲ್ಲೂ ಸಲ್ಲದ ಆರೋಪ ನನ್ನ ಮೇಲೆ ಆಗ್ತಾವ್ರಮ್ಮ. ಇವಳಿಗೂ ನಂಗೂ ಯಾವುದೇ ಸಂಬಂಧ ಇಲ್ಲಮ್ಮ. ನನಗೆ ಗೊತ್ತಿತ್ತು ಅಣ್ಣ, ನನಗೆ ಗೊತ್ತಿತ್ತು. ಆ ರಾಮು ಏನು ಕಡಿಮೆ ಆದವನಲ್ಲ, ಇವಳೇನು ಕಡಿಮೆ ಆದವಳಲ್ಲ, ಅವನ ಹರ್ಷ ಏನು ಕಡಿಮೆ ಆದವನಲ್ಲ, ನಮ್ಮ ಅಣ್ಣನಿಗೆ ತೊಂದರೆ ಮಾಡೋರೆ ಅಂತ ನನಗೆ ಗೊತ್ತಿತ್ತು. ಅದಕ್ಕೆ ನಾನು ಹೇಳ್ತಾ ಇರೋದು, ನೀನು ಯಾವುದಕ್ಕೂ ಭಯ ಪಡಬೇಡ, ಇರೋ ನಿಜನ ಹೇಳು. ನಿಜ ಹೇಳ್ತಾ ಇದೆಯೇನೋ? ಹ್ಞೂನಮ್ಮ, ನಿಜ ಹೇಳ್ತಾ ಇದ್ದೀನಿ. ಆಂಟಿ, ಯಾವುದೂ ಕತೆ ಬೇಕಾಗಿಲ್ಲ. ಮಗುನ ಕರ್ಕೊಂಡೋಗಿ DNA test ಮಾಡಿಸ್ಬಿಡೋಣ, ಆಯಿತಾ? ಕರೆಕ್ಟಾಗಿ ಹೇಳ್ದೆ ನೋಡಮ್ಮ. ಇವ್ರಿಗೆಲ್ಲ ಉತ್ತರ ಸಿಗ್ಬೇಕಂದ್ರೆ ಮಗುನ ಕರ್ಕೊಂಡೋಗಿ DNA test ಮಾಡ್ಸೋಣ, ಆಯ್ತಾ? ಅದೆಲ್ಲ ಏನಕ್ಕಮ್ಮ? ನನ್ನ ಮಗನಿಗೆ ಮೋಸ ಆಗ್ತಾ ಇದ್ರೆ ನಾನು ಸುಮ್ಮನೆ ಇರ್ಬೇಕೇನು? ಹಾಂ, ಸುಮ್ಮನೆ ಇರ್ಬೇಕಾ? ರಾಮು, ಹರ್ಷ ಅವರೆಲ್ಲ ಎಷ್ಟು ಮೋಸ ಮಾಡ್ತಾವ್ರು ನಿನಗೆ, ಅವ್ರನ್ನೆಲ್ಲ ಸುಮ್ಮನೆ ಬಿಡ್ಬೇಕಾ? DNA test ಮಾಡ್ಸೋಣ, ಸುಮ್ಮನೆ ಇರು. ಟೆಸ್ಟ್ ಮಾಡಿಸ್ಬಿಟ್ಟು ಮಗು ನಿಂದಲ್ಲ ಅಂತಂದರೆ ಅವ್ರಿಗೆಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಗಾಕ್ಸೋಣ, ಆಯ್ತಾ? ಹ್ಞೂ ಅಣ್ಣ, DNA test ಮಾಡ್ಸೋಣ. ಏ, ಅದೆಲ್ಲ ಏನು ಬೇಕಾಗಿಲ್ಲ ಬಿಡು. DNA test ಏನಕ್ಕೆ ಮಾಡಿಸೋದು? ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಬೇಕಾಗಿಲ್ಲ. ಹಂಗಾದ್ರೆ ಮಗು ನಿಂದೆ ತಾನೇ? ನಿಂದೆ ತಾನೇ ಮಗು? ಮಾತಾಡು. ಹ್ಞೂ, ನಂದೇ ನಮ್ಮ ಮಗು. ಮತ್ತೆ ಏನಕ್ಕೋ ಹಿಂಗ ನಾಟಕ ಆಡ್ತೀಯಾ? ಹಾಂ, ಏನಕ್ಕೋ ಹಿಂಗೆ ನಾಟಕ ಆಡ್ತಾ ಇದೀಯಾ? ಅವಳು ನಿನ್ನ ಹೆಂಡ್ತಿ, ಅದು ನಿನ್ನ ಮಗು ನಿಜನೇ ತಾನೆ? ಹ್ಞೂ, ನಿಜನೇ ಅಮ್ಮ. ಇವಾಗ ತಾನೇ ಅಲ್ಲ ಅಂತ ಹೇಳ್ದಲ್ಲ ಅವನ? ನನ್ನ ಹೆಂಡ್ತಿ ನನ್ನ ಮಗುನ. ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ. ನಿಂದು ಒಂದು ಜನ್ಮನೇನು? ನಿಂದು ಒಂದು ಜನ್ಮನ? ಬಮ್ಮ, ಮಗು ಎದ್ದೈತು, ಒಂಚೂರು ಹಾಲು ಕುಡ್ಸಿ ಅಂತೆ. ಹೋಗಿ ಹೋಗಿ ಇವಳೇನು ಮದುವೆ ಆಗಿದೆಯಲ್ಲಣ್ಣ? ಹಾಂ, ಅಪ್ಪ ಅಮ್ಮಂಗೆ ಹೇಳಿದಿದ್ರೆ ಇವಳಿಗಿಂತ ಚೆನ್ನಾಗಿರೋರ್ನ ಮದುವೆ ಮಾಡಿಸ್ತಾ ಇದ್ರಲ್ಲ. ಏನೋ ಆಗೋಯ್ತು ಬಿಡು ಶರಣ್ಯ, ಏನು ಮಾಡೋಕ್ಕಾಗಲ್ಲ. ಇವಳನ್ನ ಮನೆಯಿಂದ ಹೆಂಗಾದ್ರೂ ಓಡಿಸ್ಬೇಕು ನೋಡು. ಇವಳಿಗೆ ಬಾಯಿ ಜಾಸ್ತಿ, ಸುಮ್ಮನೆ ಟಾರ್ಚರ್ ಕೊಡ್ತಾಳೆ. ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು ಅಂತ ಇರ್ತಾಳೆ. ಹ್ಞೂನಣ್ಣ, ಇವಳಂದ್ರೆ ನಂಗೆ ಇಷ್ಟ ಇಲ್ಲ. ಇವಳನ್ನ ಹೆಂಗಾದ್ರೂ ಮಾಡಿ ಮನೆಯಿಂದ ಓಡಿಸ್ಬೇಕು. ಹೆಂಗಾದ್ರೂ ಮಾಡಿ ಇವಳನ್ನ ಮನೆಯಿಂದ ಓಡಿಸ್ಬೇಕು. ನನಗೆ ಹೊಡಿತಾಳಣ್ಣ ಇವಳು. ಇವಳಿಗೆ ಎಷ್ಟು ದುರಂಕಾರ ಇರಬೇಕು. ದುರಂಕಾರನ ಅಂದರೆ ಜಾಸ್ತಿನೇ ದುರಂಕಾರ ಇವಳಿಗೆ, ಅಷ್ಟಿಷ್ಟು ದುರಂಕಾರ ಅಲ್ಲ. ಅದಕ್ಕೆ ಹಂಗೆ ಕೂತ್ಕೊಂಡಿದ್ಯಾ? ಇನ್ನೇನು ಕೂತ್ಕೊಬೇಕಾಗಿತ್ತು? ಆಯ್ತಾ ಸುತ್ತಿತ್ತು ಸುನಂದಿ ಜೊತೆಗ? ನಿಂಗೆ ಮಾಡಕ್ಕೆ ಬೇರೆ ಕೆಲಸ ಇಲ್ಲ, ಅದಕ್ಕೆ ಬಾಯ್ಗೆ ಬಂದಂಗೆ ಮಾತಾಡ್ತಾ ಇರ್ತೀಯ. ಇದ್ದಿದ್ದಂಗೆ ಕೇಳಿದ್ರೆ ಹಂಗೆ ಎದ್ದು ಬಂದೆ ಅದಕ್ಕೆ ಗೊತ್ತಿದ್ದು. ಏನೇನೋ ಮಾಡ್ಕೊ ಹೋಗಪ್ಪ, ನನಗಂತೂ ಇನ್ನೇನೂ ಬೇಕಾಗಿಲ್ಲ, ಏನೇನೂ ಬೇಕಾಗಿಲ್ಲ ನನಗೆ. ಜೀವನದಾಗ ಜಿಗುಪ್ಸೆ ಬಂದ್ಬಿಟ್ಟದ ನಂಗೆ, ಬೇಜಾರಾಗ್ಬಿಟ್ಟದೆ. ಏನನ ಮಾಡ್ಕ ನೀನು, ಎತ್ತನ ಹೋಗ್ಕೊ, ಇಲ್ಲ ಬರೇ ಬೇಡ, ಅವಳ ಜೊತೆಗೆ ಇದ್ದೋಗ್ಬಿಡು. ನನಗೇನು ಬೇಡ. ಹೆಂಗೋ ನನ್ನ ಮಕ್ಕಳು ಒಳ್ಳೊಳ್ಳೆ ಮನೆಗೆ ಸೇರ್ಕೊಂಡವ್ರೆ, ನನಗಿನ್ನೇನು ಯೋಚನೆ ಇಲ್ಲ. ಏನನ ಮಾಡ್ಕ, ಏನಾದರೂ ಮಾಡ್ಕೊ. ರಾಮನೋ ಆ ಶಂಕರನೋ ಸಾಯೋ ಟೈಮ್ನಾಗ ಒಂದು ತುತ್ತು ಅನ್ನ ಹಾಕ್ತಾರೆ, ಸತ್ರೆ ಅವರೇ ಮಣ್ಣು ಮಾಡ್ತಾರೆ. ನನಗಿನ್ನೇನು ಬೇಕಪ್ಪ? ಏನು ಬೇಕೇಳು, ನಿನ್ನಿಷ್ಟ.
ಓನ ಓನ ಮಾತಾಡೋದು ನೀನು, ಓನ ಮಾತಾಡೋದು ನೀನು ಕಳ್ಳ. ನೋಡು ನಿಮ್ಮ ದೊಡ್ಡಮ್ಮನ ಹೆಂಗೆ ಹೇಳ್ತಾಳೆ, ಒಂದು ಬಿಡು ಅಲ್ಕ, ಒಂದು ಬಿಡು. ಅಳ್ತಾಳ ಹಂಗೆ ಹ್ಞೂ ಅಂತ. ಲೇ ದೊಡ್ಡನೆ, ದೊಡ್ಡನೆ, ಯಾಕ ನಿಂಗೆ ಹಾಕ್ತೀನಿಲೇ ಏನೇನು ತಗೊಂಡು ನೀನು ಕಿತ್ತಾದ ಮಕ್ಕ ಅಷ್ಟು ಬೆಂಕಿತ್ತು ಹಾಕ್ತೀನಿ ನಿಂಕ. ಏನೇನು ತಗೊಂಬಂದು ಮಕ್ಕ ತೆರ್ದಾಕ್ಬಿಡ್ತೀನಿ. ಲೋಪರ್ ನನ್ನ ಮಗನೇ, ನಾನು ಮನೆ ತಿನ್ನಕ ಇರಲಿ ಅಂತ ಹೇಳ್ಬಿಟ್ಟು ಒಂದಷ್ಟಾಗ್ಲೇ ಕಬ್ಬಾಕಿದ್ರೆ ಕಬ್ಬೆಲ್ಲ ಯಾಕ ನೀನು ಮುರ್ದಾಕಿರೋದು? ಕಬ್ಬ್ಯಾಕ ಮುರ್ದಾಕಿರೋದು ನೀನು? ಅವತ್ತು ಪೇಟೆಗೆ ಹೋದಾಗ ಕಬ್ಬುದು ಕಬ್ಬು ತಗೊಂಬಂದ್ಬಿಟ್ಟು ನಾನು ಉಣ್ಣಿರೋದು ಅಷ್ಟಾಗ್ಲ ತಿನ್ನಕ ಇರಲಿ ಮನೆಗ ಏನಕನ ಅಂತ ಅಂದ್ಬಿಟ್ಟು ಕಬ್ಬು ಎಲ್ಲ ಮುರ್ದಾಕಿದ್ರಲ್ಲ ನೀನು ಸುನಂದಿ. ಇವನು ಏನು ಕಣ್ಣುಗಳು ಇವನ್ಕ ಹುಟ್ಟಿರೋದು ಕಾಕ್ ಕಣ್ಣುಗಳು. ಅಯ್ಯೋ ಭಗವಂತ, ಏನಪ್ಪ ಮಾಡೋದು? ಲೇ ಯಾವ್ದಾನ ಹಸುವ ಎಮ್ಮೆ ನುಗ್ಗಿರ್ಬೇಕ್ಲೆ, ನನಗೆ ತಿಳಿದ್ಲೆ. ನೀನು ಅಲ್ಲಿಂದ ಬರ್ತಾ ಇರೋದು ನಾನು ನೋಡಿದ್ದೀನಿ. ಹ್ಞೂ ನೋಡಿದ್ದೀನಿ ನಾನು. ಇನ್ನೊಂದ್ಸರಿ ಏನ ನಾನು ಕಬ್ಬು ನೀರೋ ಜಾಗಕ್ಕೆ ಹೋಗಿದೆ ಅಂದರೆ ಬೀಳ್ತವೆ ಏಟುಗಳು. ಏನೋ ಮಾಡ್ತಾ ಇದ್ದೆ ನೀನು ಅವಳು? ಏನು ಮಾಡ್ತಾ ಇದ್ದೆ ನೀನು ಅವಳು ಕಪ್ತಾಡ್ದಾಗ?
ಹೌದೇನೋ ಸಿಕೋನೆ?
ಹ್ಞೂ, ಏನೋ ಮಾಡ್ತಾ ಇದ್ದು ಕಪ್ತಾಡ್ದಾಗ? ಅಲ್ಲ, ಕಬ್ಬು ಎಷ್ಟು ಬೆಳ್ದವೆ ಅಂತ 1 2 3 ಅಂತ ಎಣಿಸ್ತಾ ಇದ್ನ ಅಷ್ಟೇ ಚಿಕ್ಕೋನೆ. ಹ್ಞೂ, ನಾನು ಹೋಗಿಲ್ಲ ಚಿಕ್ಕೋನಲ್ಲಿ. ಒಬ್ರಲ್ಲ ಅಂತ ಇಬ್ರವರಲ್ಲ ಎಂಟ್ರುಗಳು ಮನೆಗ. ಏನ ನಿಂಕ ಅವಳ್ಕ ಕಪ್ತಾಡೋ ಕೆಲಸ? ನನ್ನ ಕಬ್ಬೆಲ್ಲ ಮುದ್ದು ಕೂತ್ಬಿಟ್ಟಲ್ಲ ನಿನ್ ಬಾಯಕ ಮುನ್ನಾಕ ಮನ ಮರ್ಯಾದೆ ಏನಿಲ್ಲ ನಿಂಕ?
ಏನು ಹೇಳ್ತಾ ಇದೆಯಾ?
ಅಯ್ಯೋ ಶಿಕೋನೆ ಶಿಕೋನೆ, ಇವನು ಹ್ಞೂ ತಾಟಕ ಹೋಗ್ಬಿಟ್ಟ ಕಬ್ಬೆಲ್ಲ ಮುದ್ದಾಕ್ಬಿಟ್ಟವನಮ್ಮ. ಹ್ಞೂ ಸುನಂದಿನೂ ಇವನಿಬ್ರು. ನಾನು ಆಸೆ ಪಟ್ಟು ಮನೆಗೆ ತಿನ್ನಕ್ಕಿರ್ಲಿ ಅಂತ ಕಬ್ಬಾಕಿದ್ರೆ ಕಬ್ಬೆಲ್ಲ ಮುದ್ದಾಕ್ಬಿಟ್ಟು ಬಂದವ್ರೆ. ಏನು ಮಾಡ್ಬೇಕು ಹೇಳವನ್ನ? ಏನು ಮಾಡ್ಬೇಕು ಹೇಳ?
ನೀನೇನು ಮಾಡಬೇಡ, ನಾನು ಮಾತಾಡ್ತೀನಿ.
ಮಾತಾಡು. ಇನ್ನೊಂದ್ಸತಿಗಾನ ನಾನು ಕಬ್ಬು ತಾಟಕ್ಕೆ ಹೋಗೋವನಂದ್ರೆ ಇವನು ಕೈ ಕಾಲು ಕತ್ತರಿಸ್ಬಿಡ್ತೀನಿ ನೋಡ್ಕ.
ಏನೋ ಮುಂಡೆ ಮಗನೇ, ನಿನಗೇನೋ ಮಾನ ಮರ್ಯಾದೆ ಏನೂ ಇಲ್ಲೇನೋ? ತುಕ್ಕು ತುಕ್ಕುನ ಉಗಿತಾ ಇದ್ರು ನನ್ನಲ್ಲ ಅಂತ ಅಂದ್ಬಿಟ್ಟು ಒರ್ಸ್ಕೊಂಡು ಈ ಕೆಲಸ ಮಾಡ್ತಾ ಇದೆಯಲ್ಲ, ಮಾವನ ಮಾನ ಮರ್ಯಾದೆ ಯಾಕೋ ತೆಗಿತಾ ಇದೆಯಾ? ಯಾಕೆ ತೆಗಿತಾ ಇದೆಯಾ? ಹೋಗ ಅವಳ ಮನೆಗೆ ಕರ್ಕೊಂಬೋಗ, ಹೋಗು ಮಾನವಾಗಿ ಹೋಗಿ ಅವಳನ್ನ ಮನೆಗೆ ಕರ್ಕೊಂಬಂದು ಸರಿ, ಇಲ್ಲ ಅಂತಂದ್ರೆ ನೀನು ಏನು ಮಾಡ್ತೀನಿ ನೋಡ್ತಾ ಇರು.
ಅವ್ನ ಮಾತನ್ನು ಕೇಳ್ಬೇಡೆ, ಅವನ್ಕೇನು ತಿಳಿಯಲ್ಲ, ಅವನು ಪೆದ್ನವನು.
ಪೆದ್ನಾ? ಹಾಂ, ಆಯಪ್ಪನ ಕಾಲ್ ಕೆಳಗೆ 100 ಸತಿ ನುಗ್ಗಿದ್ರು ನಿನಗೆ ಬುದ್ಧಿ ಬರಲ್ಲ. ಬುದ್ಧಿ ಬರಲ್ಲ ಅಂದ್ರೆ ಬರಲ್ಲ ನಿಂಕ. ನೋಡ, ಅವಳು ತಾಳಿ ಕಟ್ಟಿ ಮನೆಗೆ ಕರ್ಕೊಂಬಂದು ಸರಿ, ಇಲ್ಲ ಅಂತಂದ್ರೆ ಆದಿರಂಪ ಬೀದಿರಂಪ ಮಾಡ್ಬಿಡ್ತೀನಿ. ಏನ್ ನಿಂದು ಮೊನ್ನೆ ಎಲ್ಲ ತುಕ್ಕು ತುಕ್ಕು ಉಗ್ದಿದ್ರಿ, ನಿಂಗೂ ಮನ ಮರ್ಯಾದಿಲ್ಲ, ಅವಳಿಗೂ ಮನ ಮರ್ಯಾದಿಲ್ಲ. ಮನೆಯಾಗ್ನವ್ರು ಏನೋ ಅವ್ರವ್ರ ಕೆಲಸ ಅವ್ರವ್ರ ಬಿಸಿನಾಗಿರ್ತಾರೆ, ನೀನು ಈ ಕಿತಾಪತಿ ಮಾಡ್ತೀಯಾ? ಏನೋ ನಿಂಕ ತೀರ್ತು? ಏನೋ ನಿಂಗೆ ಬಂದಿರೋದು ಬರಬಾರ್ದು ರೋಗ?
ಅವಳು ನಂಗೆ ಬುದ್ಧಿ ಬಂದ ಕಾಲದಾಗಿಂದ ನನ್ನ ಜೊತೆಗಿರೋದವಳು. ಇವತ್ತು ನಾವು ಹಂಗೆ ಇದ್ದೀರಿ, ನೀವು ತಪ್ಪು ತಿಳ್ಕೊಂತ ಇದ್ದೀರಿ. ಅವಳ್ಕ ನಂಗೆ ಯಾವುದೇ ಕೆಟ್ಟ ಸಂಬಂಧ ಇಲ್ಲ. ಅವಳು ನಾನು ಸ್ನೇಹಿತರಷ್ಟೇ.
ಸ್ನೇಹಿತರಂದ್ರೆ ಎಲ್ಲಾರ ಮುಂದೆ ಕುತ್ಕೊಂಡು ನಿಂತ್ಕೊಂಡು ಮಾತಾಡೋರು ಅವರು ಸ್ನೇಹಿತರು. ಕದ್ದು ಮುಚ್ಚಿ ಕಬ್ಬು ತೋಟದಾಗ ರಾಗಿ ತೋಟದಾಗ ಹಾಂ ಅಲ್ಲಿ ಇಲ್ಲಿ ಮಾತಾಡೋರೆಲ್ಲ ಸ್ನೇಹಿತರು.
ಲೇ ಏನೇ ಬೆಳಗ್ಗೆ ಬೆಳಗ್ಗೆ ಕೂತ್ಲಿಕ್ತಾ ಇದೆಯಾ? ಕೂತ್ಲಿಕ್ಕಿದ್ರ ಬಿಟ್ಟು ಬಿಡ್ತಾರ ನಿನ್ನ ಮಗನ್ ಮಾಡೋ ಗನಂದಾರಿ ಕೆಲ್ಸಕ್ಕೆ? ಏನಕ್ಕೆ ಕಂಡೋರ್ ಹೆಣ್ಮಕ್ಳನ್ನ ಕರ್ಕೊಂಬಂದು ಅವ್ರನ್ನ ಗೋಳೈಕೊಳೋದು? ಅಯ್ಯೋ ಅನ್ಸೋದು ಯಾಕ? ಏನ್ ಮಾಡಿದ್ನು ಇವಾಗ ನಿಂಗೆ ಇಲ್ಲಿ ಏನ್ ಕಮ್ಮಿ ಆಗದೆ? ತಿನ್ನಕ್ ಕಮ್ಮಿ ಆಗದ, ಉಣ್ಣಕ್ ಕಮ್ಮಿ ಆಗದ? ಚೆನ್ನಾಗಿ ಇದೆಯಲ್ಲ, ಇನ್ನೇನ್ ನಿಂಕ ಜಾಟವ? ಅದೇ ನಾಲ್ಕೆ ಬಿಗಿಟ್ ಮಾತಾಡೋ, ಹೆಂಗಂದ್ರಂಗ್ ಮಾತಾಡಿದ್ರೆ ಅಂದ್ರೆ ನಾನು ಸುಮ್ಮನೆ ಇರೋಳಲ್ಲ. ಏನೇ ಮಾಡ್ತೀಯಾ? ಏನ್ ಮಾಡ್ತೀಯ ಹೇಳೋ, ಏನ್ ಮಾಡ್ತೀಯ? ದೊಡ್ಡೋಳು ಅಂತ ಗೌರವ ಕೊಡ್ತಾ ಇದ್ದೀನಿ, ನಿನ್ ಪಾಡಕ್ ನೀನ್ ಸುಮ್ಮನೆ ಇರ್ಬೇಕು. ಅವನ ಮೇಲೆ ಯಾಕೆ ನೀನ್ ಜಗಳ ಮಾಡ್ತಾ ಇರೋದು? ಅಷ್ಟು ಮಾತ್ರಕ್ಕೆ ನನ್ನನ್ನು ಏನಕ್ಕ ಮದುವೆ ಮಾಡ್ಕೊಬೇಕಾಗಿತ್ತು ನೀನು? ಆ ಸುನಂದಿನ ಕರ್ಕೊಂಡ್ ಮನೆಗೆ ಇಕ್ಕೊಬೇಕಾಗಿತ್ತು. ನನ್ನನ್ನು ಮದುವೆ ಮಾಡ್ಕೊಂಡು ಕೈಕೊಂದು ಮಗು ಕೊಟ್ಬಿಟ್ಟಲ್ಲ ನೀನು. ಐ ಬಾಯಿ ಮುಚ್ಕೊಂಡಿರ್ಬೇಕು. ಯಾವಾಗಿಂದ ಯಾವಾಗಿನ ಕತೆಗಳು ಇವಾಗ ನೀನು ತೆಗಿಬೇಕಾಗಿಲ್ಲ. ಬಾಯಿ ಮುಚ್ಕೊಂಡಿರೋ, ಆಗಿದ್ದ ಯಾವಾಯ್ತು.
ಮೋ ಯಾವಾಗಿನ ಯಾವಾಗಿನ ಕತೆಗಳೆಲ್ಲ ನೀನು ಬಾಯಿ ಮುಚ್ಕೊಂಡಿತ್ಯಾ ನೀನು? ಓ, ನಾನು ಕಬ್ಬು ಇರ್ಲಿ ಅಂದ್ಬಿಟ್ಟು ಒಂದಷ್ಟಾಗಲೇ ಕಬ್ಬು ಹಾಕಿದ್ರೆ ಆ ಕಬ್ಬಕ್ಕೆ ಹೋಗ್ಬಿಟ್ಟು ಇಬ್ರು ಕಬ್ಬುಗಳು ಮುರಿದಾಕ್ಬಿಟ್ಟು ಬಂದ್ಬಿಟ್ಟವ್ರೆ. ಇವ್ನ್ ಯಾಕ ಹೊಟ್ಟೆ ಊರೇ ನಾನು ಕಬ್ಬು ಹಾಕೊಂಡಿದ್ರೆ ಮನೆಗೆ ಎಲ್ಲಾರು ತಿನ್ನಕ ಇರ್ಲಿ ಅಂತ ಅಂದ್ಬಿಟ್ಟು ಒಂದಷ್ಟಾಗ್ಲೇ ನಾನು ಕಬ್ಬು ಹಾಕೊಂಡಿದ್ರೆ ಹೋಗಿ ಇಬ್ರು ನಮ್ಮ ಮುರಿದಾಕ್ಬಿಟ್ಟು ಬಂದವ್ರೆ. ಇವ್ನು ಕೇಳಿದ್ರೆ ನಾನು ಕಬ್ಬುಗಳು ಅನ್ಸಕ್ ಹೋಗಿದ್ನಿ ಅಂತ ಹೇಳ್ತಾವ್ ನೀನು. ಯಾಕೆ ಮುರಿದಾಕ್ಬೇಕಾಯ್ತು ನನ್ನ ಕಬ್ಬನ್ನ?
ಯಾವಾಗ?
ಇವಾಗ ಕೇಳ, ಅಲ್ಲೇ ಅವನವನು.
ಹೌದೇನೋ ನಿನ್ನ ಬಾಯ್ಕ ಮುನ್ನಾಕ ಏನೋ ನಿಂಗೆ ಬರಬಾರ್ದು ರೋಗ ಬಂದಿರೋದು. ನೀನು ಹೊಟ್ಟೆ ಉದ್ದೋಗ ಮಾನ ಮರ್ಯಾದೆ ತೆಗಿತೀಯಲ್ಲೋ.
ಅಮ್ಮ, ಅವನ ಮಾತಿಗೆ ಕೇಳ್ಬೇಡಮ್ಮ, ಅವ್ನು ಹೇಳೋದೆಲ್ಲ ಸುಳ್ಳಮ್ಮ. ಸುಳ್ಳು ಅಂದಿದೆ ಅಂದ್ರೆ ಗೂಬಿಲ್ ಕಾಕ್ತೀನಿ ನೋಡ್ಕ. ಏಯ್, ಬಾಯಿ ಮುಚ್ಕೊಂಡೋಗ. ಓಹೋ, ನಿಮ್ಮ ಮೊದಲೇ ಪೆದ್ನು, ನಿಂಗೇನು ತಿಳಿಯಲ್ಲ ಮಾಡಲ್ಲ. ಯಾರ ಪೆದ್ನು? ಯಾರು ಪೆದ್ನು? ನೀನು ಅನ್ಕಿತ ಏನಾನ ಪೆದ್ನು ಗಿದ್ನು ಅಂದಿದೆ ಅಂದ್ರೆ ಗೂಬಿಲ್ ಕಾಕ್ತೀನಿ ನೋಡಿ ನಿಂಕ. ಓಹೋ, ಏನು ಇವ್ನ ಕೊಬ್ಬರಿಗೆ ಬುದ್ಧಿ ಇರೋದು, ಇನ್ಯಾರ್ಕನ ಬುದ್ಧಿ ಅದೋ ಇಲ್ಲ. ಲೈ, ಕಬ್ಬು ತಾನೆ, ಈ ಸತಿ ಪೇಟೆಗೆ ಹೋದಾಗ ನಾನು ತಂದ್ಕೊಡ್ತೀನಿ ಬಿಡ. ಅದಕ್ಕೆ ಯಾಕೆ ಇಷ್ಟ ರಾಮಾಯಣ ಮಾಡ್ತಾ ಇದೀಯಾ? ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲೇನಾ? ನಿನ್ನಿಂದ ಮನೆಗೆಲ್ಲ ಜಗಳಗಳು. ನೋಡಿದ್ರು ಕಣ್ಣಾಗ ನೋಡಿದ್ರು ಕಿವ್ಯಾಗ ಕೇಳಿಸಿದ್ರು ನಮ್ಗೇನು ತಿಳಿತು ಅನ್ನಂಗಿರ್ಬೇಕು. ಏನಕ್ಕೆ ಎಲ್ಲ ತನ್ನ ಮನೆಗೆ ಹೇಳೋದು ನೀನು? ನನ್ನ ಇಷ್ಟ, ನಾನು ಏನ ಮಾಡ್ಕೊಂತೀನಿ, ನೀನು ಅವನೇ ನನ್ನ ಕೇಳಕ? ನನ್ನಿಂದ ಯಾವನು ಅಂತ ಕೇಳ್ತೀಯಾ? ಮಾಡೋ ಕೆಲಸ ಎಲ್ಲ ಮಾಡ್ಬಿಟ್ಟು ಮಾತಾಡೋ ಮಾತಾಡ. ಇವಾಗ ತೆಗೆದು ಕೊಟ್ಟಿದ್ದೀನಂದ್ರೆ ದೊಡ್ಡವರು ಚಿಕ್ಕವರು ನಮ್ಮ ಮರ್ಯಾದೆ ಇಲ್ಲಲೇ. ನಾನು ನಿನ್ಕಿನ ದೊಡ್ಡವನಲ್ಲೇ, ಮರ್ಯಾದೆ ಕೊಡ. ನಾನು ನಿಮ್ಮ ಅಣ್ಣ, ನಿಂಕೇನ ನಾನು ಮರ್ಯಾದೆ ಕೊಡೋದು? ನಿಂಕೆ ನಾನು ಮರ್ಯಾದೆ ಕೊಡೋದು? ನಾನು ಹಾಕಿರೋದು ಕಬ್ಬು, ನನ್ನ ಕಬ್ಬು ತೋಟನೇ ಕಾಲ್ ಮಾಡಿರೋದು ನೀನು.
ಲೇ ಬಿಟ್ರೋ, ಯಾಕ್ರೋ ಇಬ್ರು ಗಲ್ಲಾಪಟ್ಟಿಗೆ ಇಟ್ಕೊಂಡಿರೋದು? ಬಿಟ್ರೋ ಯಾಕ್ರೋ?
ಇವನ್ಕ ಕೈಯೋ ಕಾಲ ಮುರಿತೀನಿ ಇರು, ಇನ್ನೊಂದು ಕಿತ್ತ ತ್ವಾಡದ ಕಡೆ ಹೋಗ್ಬಿಡ್ದು ಹಂಗೆ ಮಾಡ್ತೀನಿ ಇವನ್ಕ.
ಸಿಕ್ಕೋನೆ ಬಿಡು, ಇವಾಗ ಹೇಳಿದೆಲ್ಲ ಬಿಡು.
ಬಿಡ ನನ್ನ ಶೆಟ್ನ, ನಮ್ಮ ಅಪ್ಪನ ಮಾನ ಮರ್ಯಾದೆ ತೆಗಿತಾ ಇದೆಯಲ್ಲ ನೀನು. ಹಾಂ, ಬೇರೆ ಹೆಂಗ್ಸ್ರ ಹತ್ರ ಏನೋ ನಿಂದು ಮಾತು, ಏನೋ ನಿಂದು ಮಾತು, ಯಾಕೆ ಮಾತಾಡ್ಬೇಕು ನೀನು ಅವಳ ಹತ್ರ? ಅವಳಿಂದ ಇಷ್ಟು ರಾಮಾಯಣ ಆಗದೆ ತಿರ್ಗಾ ಏನಕ್ಕ ಮಾತಾಡೋದು ನೀನು? ಅದೇನೋ ಶಾಸ್ತ್ರ ಹೇಳ್ತಾರಲ್ಲ, ಪಾತ ಸಂಬಂಧ ಪರ್ಕ್ಲ ಕೊಟ್ನಪ್ಪ ಹೇಳ್ದಂಟ, ಹಂಗೆ ಹಳೆ ಸಂಬಂಧ ಪಾಪ ಬಿಡ್ತೀರ ಗಂಟಾಕಂಡೇ ಇದೆಯಾ ನೀನು ಅಲ್ಲ? ನಿಂಗೆ ತೆಳೆದೇನಾ ನಾನು ಅವಳ ಹತ್ರ ಸಂಬಂಧ ಇಟ್ಕೊಂಡಿರೋದು? ಲೇ
ಅಯ್ಯೋ ಸಿಕ್ಕೋನೆ ಬಿಡು, ಯಾಕೆ ಒಡ್ಲಾಡ್ತಾ ಇರೋದು ನೀವು? ಸುಮ್ಮನೆ ಇರೋಕ್ಕಾಗಲ್ಲೇನಾ?
ನಂಗೆ ಹೊಡಿತೀನು, ನಂಗೆ ಹೊಡಿತೀಯ, ನನ್ನ ಹೊಡಿತೀಯ? ಹಾಂ.
ಎಲ್ಲನ ಸತ್ಕೊ ಹೋಗ್ರಪ್ಪ, ನಮ್ಮದೇ ಹಾಸ್ಕೊಂಡು ಓದ್ಕೊಂಡಷ್ಟೇ. ನನಗೆ ಯಾವ ಗಂಡು ಬೇಡ, ಯಾವ ಸಂಸಾರನೂ ಬೇಡ. ನಾನು ಪಾಡಕ್ಕೆ ನಾನು ನಿಂತೋತೀನಿ. ಗಟ್ಟಿಗೆ ಇರೋರೆಲ್ಲ ಹೊಡ್ಕೊಂಡು ಬಡ್ಕೊಂಡ್ರೆ ನನಗೇನಾಗಬೇಕು? ನಿಮಗೆಲ್ಲ ಶಕ್ತಿ ಅದೇ, ಬಡ್ಕೊಂತೀರ. ಈ ನನ್ನ ಮಗನ್ಗ ಹೇಳಿ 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 ಸಾಕಾಗೋಯ್ತು. ನನ್ನ ಮದುವೆ ಆದ ಕಾಲದಾಗಿಂದ ಹೇಳ್ತಾ ಇದ್ದೀನಿ, ಅವಳ ಸವಾಸ ಬೇಡ, ಅವಳ ಸವಾಸ ಬೇಡ ಅಂತ. ನನ್ನ ಮಾತು ಎಲ್ಲಿ ಕೇಳ್ತಾನೆ? ಕೇಳೋದೇ ಇಲ್ಲ ಇವನು. ಶಿಕೊನೆ, ನಿಮ್ಮ ಅಪ್ಪನ ಮನೆಗಿಲ್ಲ, ಸುಮ್ಮನೆ ಇದ್ಬಿಡು, ಸುಮ್ಮನೆ ಇದ್ಬಿಡು ಶಿಕೊನೆ. ನಿಮ್ಮ ಅಪ್ಪನ ಬಂದ್ಮೇಲೆ ನಿಮ್ಮ ಅಪ್ಪನ ಹತ್ರ ಮಾತಾಡೋಣ, ಈ ವಿಷಯ ನಿಮ್ಮ ಅಪ್ಪನ ಕೇಳೋಣ. ಇಷ್ಟಿನಿಂದ ನಾನು ಹೇಳ್ಕೊಡ್ದು ಹೇಳ್ಕೊಡ್ದು ಅಂತ ಅನ್ಕೊಂಡಿದ್ನಿ, ಇದನ್ನ ಹಿಂಗೆ ಬಿಟ್ರೆ ಜಾಸ್ತಿ ಆಗುತ್ತದೆ. ತಾಳಿ ಕಟ್ಟಿ ಕರ್ಕೊಂಬಂದ್ ಬೇಕಾದ್ರೆ ಮನೆಗೆ ಇಟ್ಕೊಂಡ್ಬಿಡ್ತಾನೆ. ನಿಮ್ಮ ಅಪ್ಪನ ಹತ್ರ ಮಾತಾಡೋಣ, ನಿಮ್ಮ ಅಪ್ಪನ ಬರೋವರೆಗೂ ಸುಮ್ಮನೆ ಇದ್ಬಿಡು, ಸುಮ್ಮನೆ ಇದ್ಬಿಡ ಶಿಕೊನೆ.
ನಮ್ಮಪ್ಪನ ಮಾನ ಮರ್ಯಾದೆ ತೆಗಿತೇನಾ? ಲೇ, ನಮ್ಮಪ್ಪನ ಮಾನ ಮರ್ಯಾದೆ ತೆಗಿತೇನಾ ನೀನು? ಹಾಂ, ಒಬ್ಬಳು ಮದುವೆ ಆಗಿರೋ ಸಾಲದು ಅಂತ ಇನ್ನೊಬ್ಬಳು ಮದುವೆ ಮಾಡ್ಕೊಂಬಂದೆ. ಇವಾಗ ಅವಳು ಯಾವಳ ಹತ್ರ ಸಂಬಂಧ ಇಟ್ಕೊಂಡಿದ್ಯಾ? ಬೇಕೇನೋ ಇದೆಲ್ಲ, ಬೇಕೇನೋ, ಬೇಕೇನೋ ಇದೆಲ್ಲ, ಬೇಕೇನೋ ನಿಂಕೋ? ನೋಡಿ ನನ್ನ ಮಗನೇ, ಬೇಕೇನೋ ಇದೆಲ್ಲ? ನೋಡೋಶ್ಕೊನೆ, ಒಳ್ಳೆ ಮಾತಾಗ ಹೇಳ್ತಾ ಇದ್ದೀನಿ, ಸುಮ್ಮನೆ ಇರ್ಬೇಕು ನೀನು.
ಸುಮ್ಮನೆ ಯಾಕೆ ಇರ್ಬೇಕು? ಸುಮ್ಮನೆ ಯಾಕಿರ್ಬೇಕು? ಕಂಡೋರ ಹೆಣ್ಮಕ್ಳನ್ನ ತಂದು ಯಾಕೆ ಅಯ್ಯೋ ಅನ್ಸ್ತಾ ಇದೀಯಾ ನೀನು? ಯಾಕೆ ಅಯ್ಯೋ ಅನ್ಸ್ತಾ ಇದೀಯಾ? ಲೇ ರೋಷದ್ ಬಾಯಿ ಮುಚ್ಕೊಂಡಿರೆ ಉಯ್ಯೋ ಬೆಂಕಿ ತುಪ್ಪ ಚುರು ಬೇಡ ನೀನು. ನಿಮ್ಮ ಅವನ್ ಬೇರೆ ಮನೆಗಿರಲ್ಲ, ಏನೋ ಹೆಚ್ಚಾಯ್ತು ಕಡಿಮೆ ಆಯ್ತು. ಆಗ್ಲಿ ಬಿಡು, ಇಂಥ ಗಂಡ ಇದ್ರೆಷ್ಟು ಹೋದ್ರೆಷ್ಟು. ನಿಂಗೆ ನೋಯ್ಬೇಕನಮ್ಮ? ನೋಯ್ಬೇಕಾ? ಇಷ್ಟುದ್ದ ಮಗನ್ ಮಾಡಿ ಕಳ್ಕೊಳಕ ನಾನ್ ರೆಡಿ ಇಲ್ಲ. ಏನ್ ಪ್ರಪಂಚದಾಗ ಯಾರು ಮಾಡಿದ ತಪ್ಪು ನನ್ನ ಮಗನೇನ್ ಮಾಡ್ತಾ ಇಲ್ಲ. ಮುಚ್ಚಮ್ಮ ತಾಯಿ, ಬಾಯಿ ಮುಚ್ಚು, ನಿನ್ನಂತವಳೇ ಇರಬೇಕು. ಅಷ್ಟು ಮಾತ್ರಕ್ಕೆ ಏನಕ್ಕೆ ತಂದೆ ನಿನ್ ಸೊಸೆಗಳನ್ನ, ನಿನ್ನ ಮಗನ ಎಂಡ್ರಿಗಳನ್ನ ಅವಳನ್ನೇ ಕರ್ಕೊಂಬಂದು ಇಕ್ಕೊಳೋದು ನಿಮ್ಮ ಮನೆಗ ಏನಕ್ಕೆ ತರಬೇಕಾಗಿತ್ತು?
ಏಯ್ ಗೀತಾ, ಬಾಯಿ ಮುಚ್ಕೊಂಡಿರ್ಬೇಕು. ನಮ್ಮ ಅಮ್ಮನ ಕೈಯನ್ನು ಎದುರು ಹೇಳಿದ್ಯ ಅಂದ್ರೆ ಬೀಳ್ತವೆ ಏಟ್ಗಳು ನಿಂಕ.
ಮುಟ್ಟಿ ನೋಡ, ಮುಟ್ಟಿ ನೋಡ ನನ್ನನ್ನ. ಶಿಕೋನೆ, ಬಿಡ್ತಿಲ್ಲ, ಬಿಡ್ಬೇಕು. ನಿಮ್ಮ ಅಪ್ಪನಿಲ್ಲ ಏನಿಲ್ಲ, ಸುಮ್ಮನೆ ಇರ್ಬೇಕು.
ನಮ್ಮ ಅಪ್ಪನ್ ಬರ್ಲಿ, ನಮ್ಮ ಅಪ್ಪನ್ ಬರ್ಲಿನಾ? ಇದನ್ನೆಲ್ಲ ಹೇಳಿಲ್ಲ ಅಂತಂದ್ರೆ ನಾನು ಯಾರಾಗಬೇಕು ನೋಡ್ತಾ ಇರಾ, ನೋಡ್ತಾ ಇರೋ.
ನಿಂಗೆ ಏನಕ್ಕೆ ಬೇಕು ಇದೆಲ್ಲನೂ? ಏನಕ್ಕೆ ಬೇಕು ಹೇಳು?
ವಾವ್, ನಾನೇನು ತಪ್ಪು ಮಾಡ್ತಾ ಇಲ್ಲ, ಅವನ ಮಾತು ಕೇಳಬೇಡ ನೀನು.
ಲೇ ನೋಡ ಗೀತಿ, ಸುಮ್ಮನೆ ಇದ್ಬಿಡ್ಬೇಕು. ನಿಮ್ಮ ಮಾವನವನೇ, ನಿಮ್ಮ ಮಾವನ್ ಮಾತಾಡ್ತಾನೆ, ನೀನು ಸುಮ್ಮನೆ ಇರಬೇಕು, ಬಾಯಿ ಮುಚ್ಕೊಂಡು. ಯಾಕೆ ಬಾಯಿ ಮುಚ್ಕೊಂಡಿರ್ಬೇಕತ್ತೆ? ಯಾಕೆ ಬಾಯಿ ಮುಚ್ಕೊಂಡಿರ್ಬೇಕು? ನಾನು ಹೋಗಿ ಮದುವೆ ಮಾಡ್ಕೊಂಬನ್ನಲ್ಲ, ಅಷ್ಟು ಮಾತ್ರ ಏನಕ್ಕೆ ಮದುವೆ ಮಾಡ್ಕೊಂಬರ್ಬೇಕಾಗಿತ್ತು? ಅವಳನ್ನೇ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಬರ್ಬೇಕಾಗಿತ್ತು. ನನ್ನ ಬಾಳ ಯಾಕೆ ಬಡ್ದು ಬಾಯಿಗೆ ಹಾಕೊಂಡು? ನಿಮ್ಮ ಮಾವನ್ ಬರಲಿ, ಇದಕ್ಕೆಲ್ಲ ಒಂದು ಪರಿಹಾರ ಹುಡ್ಕನ, ಬಾಯಿ ಮುಚ್ಕೊಂಡು ಬಿದ್ದಿರು. ಹುಡುಕ್ತೀರ ಪರಿಹಾರ? ಆವತ್ತಿಂಕ ಹುಡುಕ್ತಿತ್ತು, ಇವಾಗ ಹುಡುಕ್ತೀರ ಪರಿಹಾರ? ಮಾನ ಮರ್ಯಾದೆ ಇಲ್ದಿದ್ರೆ ಹೋಯ್ತು. ಥು. ಏನು ರಾಮನು ತಾತನ ಇಷ್ಟೊತ್ತಾಗಿ ಬಂದಿಲ್ಲ? ಅವಾಗೆ ಫೋನ್ ಮಾಡಿದ್ರೆ ಬರ್ತಾ ಇದ್ದೀನಿ ಅಂದ್ರಲ್ಲ. ಹಾಂ ಹಾಂ ರಾಮು, ಇಷ್ಟೊತ್ತು ಬೇಕಾ ಬರಕ್ಕೆ?
ಕಾರುಣ್ಯ? ಹ್ಞೂ, ಬಂದ್ವಿ ಬಂದ್ವಿ.
ಅಯ್ಯೋ ರಾಮು, ಇದೇನು ಈ ಕೆಲಸ ಮಾಡ್ಬಿಟ್ಟಲ್ಲ ನೀನು? ಹಾಂ ಹ್ಞೂ ಅಯ್ಯಯ್ಯೋ, ಎಂತ ಕೆಲಸ ಮಾಡಿದೆ ರಾಮು ನೀನು?
ಯಾಕೆ ಇಷ್ಟ ಕೆಲಸ ಮಾಡಿದ್ರೆ?
ಇಷ್ಟನೇ ಆದ್ರೆ ತಾತನು, ಅಜ್ಜಿ, ನಮ್ಮಮ್ಮನು, ಸಾವಿತ್ರಮ್ಮನು ಎಲ್ಲರ ಮುಂದೆನೂ ತಾಳಿ ಕಟ್ಬೋದಾಗಿತ್ತಲ್ಲ. ಎಂತ ಕೆಲಸ ಮಾಡಿದೆ ರಾಮು ನೀನು?
ಎಂಥ ಕೆಲಸ ಮಾಡಿದೆ ರಾಮು ನೀನು? ನಿಮ್ಮಪ್ಪನ ಅವನಲ್ಲ, ದುಶ್ಯಾಸನ ಮುನಿ. ಅವನು ನಂಬ್ಕೊಂಡ್ರೆ ನಮಗೆ ಮದುವೆ ಮಾಡಲ್ಲ ಅವನು.
ಅದಕ್ಕೆ ತಾತ, ತಾತ.
ಓ ಏನಮ್ಮ?
ನೋಡು ತಾತ, ರಾಮು ತಾಳಿ ಕಟ್ಬಿಟ್ಟಿರೋದು.
ಲೇ ತರಲೇ, ಅಯ್ಯ ನಿನ್ನ ಬೀಳ್ತವೆ ಏಟುಗಳು ನಿಂಗೆ. ಯಾಕ ಇಂಥ ಕೆಲಸ ಮಾಡ್ಬಿಟ್ಟೆ ನೀನು? ಇಷ್ಟು ಅರ್ಜೆಂಟೇನ ಅಯ್ಯೋ? ಹಾಂ,
ಆ ರಘು ಹತ್ರ ಮಾತಾಡಿ ಎಲ್ಲೋ ಗ್ರ್ಯಾಂಡಾಗಿ ಮದುವೆ ಮಾಡಬೇಕು ಅಂತ ನಾನು ಆಸೆ ಇಟ್ಕೊಂಡಿದ್ರೆ ಎಂಥ ಕೆಲಸ ಮಾಡಿಬಿಟ್ಟಯ್ಯ ನೀನು?
ಏ ಅಣ್ಣ, ಅಪ್ಪನ ಒಪ್ಪಲ್ಲ, ಅದಾಗಲ್ಲ. ನೀನು ಸುಮ್ಮನೆ ಇದ್ಬಿಡಣ, ಯಾರ ಹತ್ರ ಏನು ಹೇಳ್ಕೊಂಬಿಡ ನೀನು.
ಹೇಳಯ್ಯ ಸಾಕಂತ ಎಂಥ ಕೆಲಸ ಮಾಡ್ದಯ್ಯ ನೀನು? ಅಯ್ಯೋ ಒಳ್ಳೆ ಹುಡುಗ್ನು ನೀನು. ಕಾರುಣ್ಯ, ನೀನು ಮನ್ಸಿಗೆ ಏನು ಬೇಜಾರು ಮಾಡ್ಕೊಂಬೇಡಮ್ಮ.
ಏ ಬೇಜಾರಾಗ್ತತ? ಯಾಕೆ ಬೇಜಾರಂತ ಹೇಳ್ತಾ ಇದ್ದೀರಾ? ನಾನು ರಾಮನ್ ಮದುವೆ ಆಗ್ಬೇಕಂತ ಆಸೆ ಇಟ್ಕೊಂಡಿದ್ದೆ ತಾನೇ? ಹಾಂ.
ಹಂಗಾದ್ರೆ ನಿನ್ನ ಮನ್ಸಿಗೆ ಏನು ಬೇಜಾರಿಲ್ಲ ತಾನೆ?
ಇಲ್ಲ ಇಲ್ಲ, ನನ್ನ ಮನ್ಸಿಗೆ ಏನು ಬೇಜಾರಿಲ್ಲ.
ಜೋರಾಗೆ ಮಾಡ್ಬೋದಾಗಿತ್ತಲ್ಲಯ್ಯ ಮದುವೆ. ಏನಯ್ಯ ನಿಂಗೆ ಅರ್ಜೆಂಟು? ಅಯ್ಯೋ ಏನು ಆತ್ರದ ಹುಡುಗ್ರಪ್ಪ ನೀವು ಇವಾಗಿನ ಹುಡುಗರು. ಹಾಂ.
ಅಣ್ಣ, ಇವತ್ತು ದಿನ ಚೆನ್ನಾಗೈತೆ, ಅದಕ್ಕೆ ನಿನ್ನೆ ನೆನ್ನೆ ಹೋಗಿ ತಾಳಿ ಗಿಳಿ ಎಲ್ಲ ರೆಡಿ ಮಾಡ್ಕೊಂಬಂದು ಇಕ್ಕೊಂಡಿದ್ದೆ. ಕಾರುಣ್ಯ ಇಲ್ಲಿಗೆ ಬರ್ತಾಳೆ ಅಂತ ನನಗೆ ಗೊತ್ತು, ಅದಕ್ಕೆ ಇವಾಗ ಬಂದಿದ ತಕ್ಷಣ ತಾಳಿ ಕಟ್ಬಿಟ್ಟೆ. ಹೆಂಗೆ ನನ್ನ ಪ್ಲ್ಯಾನ್?
ಏ ಚೆನ್ನಾಗಿಲ್ಲಪ್ಪ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ.
ಇವಾಗ ನಾನು ಊರಿಗೆ ಹೋಗೋದು ಹೆಂಗ್ ತಾತ?
ಒಂದು ಕೆಲಸ ಮಾಡಮ್ಮ, ನಾನು ಹೇಳ್ದಂಗೆ ಕೇಳು. ಇಲ್ಲೇ ಇದ್ಬಿಡು ನೀನು. ನಿಮ್ಮ ಅಪ್ಪನ ಬಂದು ನನ್ನ ಕೇಳ್ತಾನೆ, ನಾನು ಹೇಳ್ತೀನಿ PGನಾಗ ಬಿಟ್ಬಿಟ್ಟು ಬಂದಿದ್ದೀನಪ್ಪ, ಯಾವುದೋ ಒಂದು ಕೇಸು ದೊಡ್ಡ ಕೇಸ್ ಸಿಕ್ಕದೆ ಅದನ್ನು ನೋಡ್ತಾವಳೆ, ಬರ್ತಾಳೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತೀನಿ ಆಯಿತಾ? ನೀವು ಆರಾಮಾಗಿ ಇಲ್ಲಿ ಇತ್ಕೊಂಬಿಡ್ರಿ.
ಅಯ್ಯಯ್ಯೋ, ನಂಗೆ ಬೇಜಾರಿರ್ತದ, ನಾನು ಬರ್ತೀನಿ ಊರಿಗೆ.
ಗಂಡ ಹೆಂಡತಿ ಆಗೋದ್ರಿ, ಇನ್ನು ಬೇಜಾರು ಇಲ್ಲ, ಇನ್ನು ನಾಚಿಕೆನೂ ಇಲ್ಲ, ಏನೂ ಇಲ್ಲ, ಮುಗೀತು ಕೆಲಸ. ಇನ್ನು ನಿಮ್ಮ ಪಾಡು ನಿಮ್ಮದು, ನೀವಿಬ್ಬರು ಆರಾಮಾಗಿ ಇದ್ಬಿಟ್ರಿ. ನಿಮ್ಮ ಅಪ್ಪನಿಗೆ ಹೇಳ್ತೀನಿ ನಾನು. ಆ ಸರೋಜಮ್ಮನ ಕೇಸಿದ್ದಾಗ ಹಂಗೆ ಬಂದು ಅಲ್ಲಿ ನೋಡಿಕೊಂಡು ಆಮೇಲೆ ತಿರ್ಗಾ ನೀನು ಬೆಂಗ್ಳೂರಿಗೆ ಬಂದ್ಬಿಡಿಯಾ.
ನಮ್ಮ ಅಪ್ಪನು ನಂಬ್ತಾರ ಅಂತೀಯ ತಾತ?
ನಂಬಂಗೆ ಮಾಡ್ಬೇಕಮ್ಮ, ಈ ನನ್ನ ಮಗನ ತರಲೆ ಕೆಲಸ ಮಾಡ್ಬಿಟ್ನಲ್ಲ ಇವನು, ಇನ್ನು ಮಾಡಬೇಕಲ್ಲ ನಾನು. ನೀನು ನೂರಷ್ಟು ಫೋನ್ ಮಾಡಿದಾಗ ನಾನು PGನಾಗಿದ್ದೀನಿ ಹಂಗೆ ಹಿಂಗೆ ಅಂತ ಹೇಳ್ಬೇಕು.
ತಾತ, ನಮ್ಮ ಅಮ್ಮನ ವಿಷಯ ಹೇಳಬೇಕು ತಾತ.
ನಿಮ್ಮ ಅಮ್ಮನ ಕೇಳ್ಕೊ, ನಿಮ್ಮ ಅಮ್ಮನ ಹೇಳ್ಕೊ, ಏನು ತೊಂದರೆ ಇಲ್ಲ. ಆದರೆ ನಿಮ್ಮ ಅಪ್ಪನಿಗೆ ಇನ್ನೂ ಒಂದು 2 ದಿವಸ ತಿಳಿಯೋದು ಬೇಡ. ಸರಿ, ನಾನು ಇನ್ನು ಹೊರಡ್ತೀನಿ.
ಅಯ್ಯೋ ತಾತ, ಇಲ್ಲಿ ಯಾರೂ ಇಲ್ಲ ಏನೂ ಇಲ್ಲ, ನಾವಿಬ್ಬರೇ ಇರೋದು, ನೀವು ಹೊರಟ್ಬಿಟ್ರೆ ಹೆಂಗೆ?
ಇನ್ನು ಯಾರು ಯಾರಿಗೂ ಕಾವಲಿರಲ್ಲಮ್ಮ, ನಿಮ್ಮ ಸಂಸಾರ ನಿಮ್ಮದು ಆಯಿತಾ? ನಾನು ನಿನ್ನ ಬಸ್ಗೆ ಹೊರಡ್ತೀನಿ.
ಅಣ್ಣ, ನಾನು ಬಿಟ್ಬಿಟ್ಟು ಬರ್ತೀನಿ ಇರೋಣ.
ಏನು ಬೇಡ, ನಾನು ಹೊರಡ್ತೀನಿ. ಕಾಸೇನೇನು ಬೇಕಾ?
ಬೇಡ ಬೇಡ ಅಣ್ಣ, ಐತೆ.
ನಿಮ್ಮ ಅಪ್ಪನ ಫೋನ್ ಮಾಡಿದಾಗ ಹುಷಾರಾಗಿ ಮೇಂಟೈನ್ ಮಾಡಬೇಕಮ್ಮ. ಕರುಣ್ಯ, ಇವಾಗ ಹೇಳ್ತಾ ಇದ್ದೀನಿ.
ಸರಿ ತಾತ, ನಮ್ಮ ಅಮ್ಮನಿಗೂ ಫೋನ್ ಮಾಡಿ ಹೇಳ್ತೀನಿ. ನಮ್ಮ ಅಮ್ಮನು ಪಪ್ಪಗೆ ಹೇಳಲ್ಲ, ಫೋನ್ ಮಾಡಿ ಹೇಳ್ತೀನಿ ನಾನು.
ಹ್ಞೂ ಸರಮ್ಮ, ಹುಷಾರು. ಆ ಭಗವಂತ ನಿಮ್ಮಿಬ್ಬರಿಗೂ ಒಳ್ಳೇದು ಮಾಡಲಿ.
ಅಣ್ಣ, ಬಸ್ ಸ್ಟ್ಯಾಂಡಿಗೆ ಬಿಟ್ಬಿಟ್ಟು ಬರ್ತೀನಿ ನಡಿ.
ನಾನು ಆಟನಾಗ ಓದ್ತೀನಿ ಬಿಡಯ್ಯ ನೀನು, ನಾನು ಆಟನಾಗ ಓದ್ತೀನಿ ಬಿಡು. ಸರಿ ಬರೋಣಮ್ಮ, ಬರೋಣಪ್ಪ. ಇವಾಗ ಗಂಡ ಹೆಂಡತಿ ಆಗಿದ್ದೀರಾ, ಕಷ್ಟ ಆಗಲಿ ಸುಖ ಆಗಲಿ ಇಬ್ಬರು ಅನುಸರಿಸ್ಕೊಂಡು ಹೋಗ್ಬೇಕು. ನಾನು ಇವಾಗ ಹೇಳ್ತಾ ಇದ್ದೀನಿ. ಎಂಥ ಕೆಲಸ ಮಾಡ್ಬಿಟ್ಟು ನೋಡಪ್ಪ, ನಾನು ಮದುವೆ ಜೋರಾಗಿ ಮಾಡಬೇಕು ಅಂತ ಇದ್ರೆ.
ಏ ಜೋರು ಬೇಡ, ಏನು ಬೇಡ ಬಿಡೋಣ, ಆಗೋಯ್ತಲ್ಲ ಮದುವೆ, ನನ್ನ ಹೆಂಡತಿ ಆಗೋದ್ಲು ಕಾರುಣ್ಯ.
ಆಹಾ, ಹ್ಞೂ ಸರಿನಪ್ಪ, ಆಯಿತು, ದೇವ್ರು ಒಳ್ಳೇದು ಮಾಡಲಿ.
ಮುಂದುವರಿಯುವುದು.